Good evening, good evening ಎಲ್ಲರಿಗೂ ಗುಡ್ ಈವ್ನಿಂಗ್. ಟೀ ಆಯಿತಾ? ತುಂಬ ಮಾಡ ಆಗಕತ್ತೈತಿ, ಮಳೆ ಬರೋ ಚಾನ್ಸ್ ಇದೆ. ಮಳೆಯಲ್ಲಿ ಆಟ ಆಡೋದು ತುಂಬ ಖುಷಿ ಅಲ್ವಾ? ಚೈಲ್ಡ್ಹುಡ್ ಮೆಮೊರಿ ತುಂಬ ಇಷ್ಟ. ಮೋಡ ಹೆಂಗೆ ಓಡಾಕತ್ತೈತಿ ನೋಡಿ. ಸೂಪರ್ ಮೋಡ. ವಿಜಯಪುರದಲ್ಲಿ ಭಾರಿ ಮಳೆ ಆಗುವ ಚಾನ್ಸ್ ಇದೆ. ತುಂಬ ಗಾಳಿ ಬೀಸಕತ್ತೈತಿ, ತಂಪಾದ ವಾತಾವರಣ. Super super super. ನಮ್ಮ ಭಾಷೆ ಕೂಡ ಚಂದಿದೆ. ನಾವು ಉತ್ತರ ಕರ್ನಾಟಕದವರು ಆದರೂ ಭಾಷೆ ಕೂಡ ಚಂದಿದೆ, ಖಡಕ್ಕಾಗಿ ಮಾತಾಡ್ತೀವಿ. 28. ಸೂಪರ್. ಮೋಡಗಳು ರಕ್ತ ರಕ್ತ ಥರ ಕಾಣಕತ್ತಾವ, ರಕ್ತ ದೋಕ್ಲಿ ಥರ. ಸೂಪರ್. Okay, bye.